ಸುಮ್ಮನೆ ನಾನು ಕೋಟ್ಯಾಧೀಶನು, ಸುಮ್ಮನೆ ನಿಮ್ಗೆ ತೋರ್ಸ್ಕೊಳಕ್ಕೆ ಬಡವಂತರ ಬಿಲ್ಡಪ್ ಕೊಡ್ತಾ ಇದ್ದೀನಿ. ಒಬ್ಬ ಸಾಟಿ ಡ್ರೈವರ್ಗೆ ಇನ್ನೊಬ್ಬ ಸಾಟಿ ಡ್ರೈವರ್ ಹೆಲ್ಪ್ ಮಾಡೇ ಮಾಡ್ತೀನಿ. ನಮ್ಕ ಮನೆಗೆಲ್ಲ ಮಾಡಿಟ್ಟು ಹೋಗಿಲ್ಲ, ತಿಗ ಮುಚ್ಕೊಂಡು ದುಡಿಬೇಕು, ದುಡಿತಾ ಇದೀವಿ. ಮನುಷ್ಯವ್ರೇನೋ ಹೇಳ್ತವ್ರೆ, ಏನು ಮೇಡಮ್ ವೈಟ್ ಗೋಲ್ಡ್, ನಿಮ್ಮ ಚಿನ್ನವನ್ನು ಮಾರಿ ತಕ್ಷಣ ಹಣವನ್ನು ಪಡೆಯಿರಿ. ಚಿನ್ನ ತೊಗೊಳಕ್ ಕಾಸು ಬೇಕಲ್ಲ, ಆಮೇಲೆ ಮಾರಕ್ ಪ್ಲಾನ್ ಹಾಕಮ್ಮ.
ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ.
Yo royal fam, welcome back to another video. ಅಯ್ಯಪ್ಪ, ಸೌಂಡ್ಗಳು ಸ್ವಲ್ಪ ಹಂಗೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವತ್ತು ನೀವೇನು ಇಷ್ಟೇ ಚಿಕ್ಕ ಕ್ಯಾಬಿನ್ ಅನ್ಕೊಂಡಿರ್ತೀರಾ, ತಮ್ಮನೇಲಿ ನೋಡಿ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ ನಾನು ಏನ್ರಲ್ಲಿ ಹೋಗ್ತಾ ಇದ್ದೀನಿ ಅಂತ. ಒಂದು ನಿಮಿಷ ಇರ್ರಿ. ತಮ್ಮನೇಲಿ ನೋಡಿ ನಿಮ್ಗೆ ಆಲ್ರೆಡಿ ಗೊತ್ತಾಗಿರ್ತದೆ ನಾನು ಯಾವ್ದ್ರಲ್ಲಿ ಹೋಗ್ತಾ ಇದ್ದೀನಿ ಅಂತ. ಹೌದು, ನಾನು ಹೋಗ್ತಾ ಇದ್ದೀನಿ 3 ವೀಲರ್ ಆಟೋ. ಇವತ್ತೊಂದು ಬಾಡಿಗೆ ಇದೆ, ಅದಕ್ಕೆ ಈ ಆಟೋದಲ್ಲಿ ಹೋಗ್ತಾ ಇದ್ದೀನಿ. ಈ ಆಟೋ ಒಂದ್ಕೈಲಿ ಓಡಿಸೋದು ಸ್ವಲ್ಪ ಕಷ್ಟ, ಬಟ್ ಏನು ಮಾಡೋಣ, ಬ್ಲಾಗ್ ಮಾಡಬೇಕು. ಇನ್ನು ಮೌಂಟ್ ಗಿಂಟ್ ಎಲ್ಲ ಒನ್ ಡೇಗೆಲ್ಲ ಫಿಟ್ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ಇದರಲ್ಲೇ ಹೋಗ್ತಾ ಇದ್ದೀನಿ. ಆಟೋ ಒಂದು ಬಾಡಿಗೆ ಇತ್ತು ಅಂತ ಆಟೋದಲ್ಲಿ ಹೋಗ್ತಾ ಇದ್ದೀನಿ. ಇದು ನಮ್ಮ ಕಂಪ್ನಿ ಬಾಡಿಗೆ, ಸೊ ವೆಹಿಕಲ್ ಬಂದು ಕಂಪ್ನಿ ಇದೆ, ನಮ್ದಲ್ಲ. ಕಂಪ್ನಿ ಡೀಟೇಲ್ಸಲ್ಲಿ ಹೇಳಕ್ ಹೋಗಲ್ಲ, ಇಂಟರ್ನಲ್ ಪ್ರಾಬ್ಲಮ್ ಆಗುತ್ತೆ. ಬಟ್ ಒಟ್ನಲ್ಲಿ ಆಟೋ ಓಡಿಸ್ತಾ ಇದ್ದೀನಿ. ಬಟ್ ಇದು ಬಂದ್ಬಿಟ್ಟು ಎಲೆಕ್ಟ್ರಿಕ್ ಆಟೋ, ಜಸ್ಟ್ ಎಕ್ಸ್ಲೇಟರ್ ತಗೊಂಡು ಸ್ಕೂಟಿ ಓಡಿಸ್ದಂಗೆ ಓಡಿಸ್ತಾ ಇರೋದು ನೋಡ್ರಿ. ಬರೀ ಎಕ್ಸ್ಲೇಟರ್ ಒಂದೇ, ಮತ್ತೆ ಇಲ್ಲೊಂದು ಬ್ರೇಕ್ ಒಂದೇ. ಈಗ ಹಿಡಿಯೋಂಗೆ ಇಲ್ಲ, ಲೈಟ್ ಗೀಟಿಲ್ಲ. ಮತ್ತೆ ಇದು ನಮ್ಮ ಕ್ಯಾಬಿನ್ ವ್ಯೂ ಹಿಂಗಿದೆ ನೋಡ್ರಿ. ಹಿಂಗೆ ಮುಂದೆ ಹೋಗ್ತಾ ಇರ್ಬೋದು. ಸದ್ಯಕ್ಕೆ ನಮ್ಮ ಮನೆಯಿಂದ ಒಂದು 2-3 ಕಿಲೋಮೀಟ್ರ್ ಮುಂದಕ್ಕೆ ಬಂದಿದ್ದೀನಿ. ಇದು ಬಂದ್ಬಿಟ್ಟು ಸೇಮ್ ಲೊಕೇಶನ್ನು. ನಂದು ಹಳೆ ವ್ಲಾಗ್ ನೋಡಿದ್ರಲ್ವಾ, ಬ್ರೇಕ್ಗಳು ಕಷ್ಟ. ನಂದು ಹಳೆ ವ್ಲಾಗ್ ನೋಡಿದ್ರಲ್ವಾ, ಸೇಮ್ ಲೊಕೇಶನ್ ಹೊಸಕೋಟೆನೆ, ಬಟ್ ಗಾಡಿ ಚೇಂಜ್ ಅಷ್ಟೇ. ಅವಾಗ ಸ್ವಲ್ಪ ಗಡ್ಡ ಗಿಡ್ಡ ಸ್ವಲ್ಪ ಇತ್ತು, ಕಟಿಂಗ್ ಗಿಟಿಂಗ್ ಮಾಡ್ಸಿದ್ದೀನಿ. ಇದು ಬಿಟ್ಟರೆ ಇನ್ನೆಲ್ಲ ಸೇಮ್ ರೂಟು ಸೇಮ್ ಕತೆ. ಏನು ಗೊತ್ತಾ ಮ್ಯಾಟ್ರು, ಸ್ವಲ್ಪ ಹಿಂಗಾದ್ರೂ ಬಿದ್ದೋದೋ ಭಯ ಆಗುತ್ತೆ. ಯಾಕಂದ್ರೆ ಮೂರೇ ಚಕ್ರ ಅಲ್ಲ ನೋಡಿ, ಇಂಥ ಹಳ್ಳಿಗಳಲ್ಲೆಲ್ಲ ಭಯ ಆಗುತ್ತೆ, ಅಯ್ಯಪ್ಪ ಎಲ್ಲಿ ಉಲ್ಟಾ ಬಿದ್ದುಬಿಡ್ತದಂತ. ಬಟ್ ಒಂದೆರಡು ದಿನ ಓಡಿಸಿದ್ರೆ ನಿಮ್ಗೆ ರೂಢಿ ಆಗ್ತದೆ, ಏನು ತೊಂದರೆ ಆಗಲ್ಲ. ನಾನು ಸ್ಟಾರ್ಟಿಂಗಲ್ಲಿ ಓಡಿಸೋ ಹಂಗೆ ಅನಿಸ್ತಾ ಇತ್ತು. ಈಗ ನೋಡಿ ನೆಮ್ಮದಿಯಾಗಿ ಒಂದೇ ಒಂದೇ ಕೈಯಲ್ಲಿ ಓಡಿಸ್ತಾ ಇದ್ದೀನಿ. ಬಟ್ ಓವರ್ ಕಾನ್ಫಿಡೆಂಟ್ ಇರಬಾರ್ದು, ಆರಾಮಾಗಿ ಓಡಿಸ್ಬೇಕು. ಅಯ್ಯೋ, ಈ ವಿಡಿಯೋದಲ್ಲಿ ನಿಮ್ಗೆ ಇಲ್ಲಿ ಹೋಗಿ ಲೋಡ್ ಮಾಡ್ಕೊಂಡು ಅನ್ಲೋಡ್ ಮಾಡೋದೆಲ್ಲ ತೋರಿಸ್ತೀನಿ. ಪ್ಲಸ್ 360 ಡಿಗ್ರಿ ಕ್ಯಾಮ್ರಾನ ತಂದಿದ್ದೀನಿ. ಮರ್ತೋಗಿದ್ದೆ, ಮನೆಗೆ ಹೋಗಿ ಮತ್ತೆ ಎತ್ಕೊಂಬಂದೆ. 2000 ಹತ್ತಿರ ಎಷ್ಟೊತ್ಕ ದೇವ್ರು ಕಾಣಿಸ್ದ. ಬಟ್ ಏನು ಮಾಡೋಣ, ಕಂಟೆಂಟ್ಗೋಸ್ಕರ ಕಷ್ಟ ಬೀಳ್ಬೇಕಷ್ಟೇ. ಮತ್ತು ನಾನು ಹಳೆ ವೀಡಿಯೋಗೆಲ್ಲ ಚೆನ್ನಾಗಿ ಓಡ್ತಾವೆ. ನನ್ನ ಬೆಳಗಾವಿ ವೀಡಿಯೋ ಫಸ್ಟ್ ವೀಡಿಯೋ ಅಂತೂ 30K ಓಡ್ಬಿಡೋದೆ, ಸಖತ್ ಖುಷಿ ಆಗ್ತದೆ. ಮತ್ತು ಇನ್ನೊಂದು ಎಲ್ಲದರಲ್ಲೂ ಕಂಟಿನ್ಯೂಸ್ ಆಗಿ ಕೇಳ್ತಾ ಇದ್ದೀನಿ ಏನಂದರೆ, ಕೇಳ್ತಾ ಇದ್ರಿ ನೀವೇನಂದ್ರೆ, ಬ್ರೋ ನಂದಕ್ಕೂ ಬಾಡಿಗೆ ಇದ್ರು ನೋಡಿ, ಬಾಡಿಗೆ ಇದ್ರು ನೋಡಿ. ಬೇಜಾರು ಮಾಡ್ಕೊಂಡು ಹೋಗ್ಬೇಡ್ರಿ, ಬಾಡಿಗೆ ಸಿಗೋದು ಇಲ್ಲಿ ಕಷ್ಟ. ಆ ಲಾಂಗ್ ಬಾಡಿಗೆ ನನಗೆ ಹಂಗೆ ಅಲಗ್ ಬಲಕ್ಕಾಗಿ ಸಿಕ್ತು. ಅದು ಬಿಟ್ಟರೆ ಅದೊಂದೇ ಲಾಂಗ್ ಹೋಗಿದ್ದು, ನಾನು ಮಿಕ್ಕಿದ ಲಾಂಗ್ ಹೋಗೇ ಇಲ್ಲ. ಲಾಂಗ್ ಹೋಗೋರು ಎಲ್ಲ ಅವ್ರವ್ರ ಒಂದು ಗ್ರೂಪ್ಸ್ ಇರ್ತಾವೆ, ಅವ್ರವ್ರವ್ರೆ ಕಾಂಟ್ಯಾಕ್ಟು, ಪ್ಲಸ್ ಮಿಡಲ್ ಮ್ಯಾನ್ಸ್ ಜಾಸ್ತಿ ಇರ್ತಾರೆ, ಹೆವಿ ಕಮಿಷನ್ ಹೊಡಿತಾರೆ.
ಅದಕ್ಕೋಸ್ಕರ ನನಗೂ ಯಾವುದು ಇಲ್ಲ ಇದ್ದರೆ ಪಕ್ಕ ಹೇಳ್ತೀನಿ. ಮತ್ತು ಒಂದು ಇದಕ್ಕೋಸ್ಕರ ಒಂದು ಡೆಡಿಕೇಟೆಡ್ ವೀಡಿಯೋ ಪಕ್ಕ ಮಾಡ್ತೀನಿ. ಎಲ್ಲ ಡ್ರೈವರು ಪ್ಲಸ್ ಎಲ್ಲ ಗಾಡಿಗಳಿಗೋಸ್ಕರ ಒಂದು ಯಾವ್ದಾನ ಒಂದು 2-3 ಟ್ರಾನ್ಸ್ಪೋರ್ಟರ್ನ ಇಟ್ಕೊಂಡು ಮಾಡ್ತೀನಿ. ಇರ್ರಿ, ಬಸ್ ಹೋತಾ ಇದೆ, ಪಾಸ್ ಆಗ್ಬಿಡ್ತೀನಿ. ಅಮ್ಮ ಗಾಡಿ ವಾಲ್ಕೊಂತು. ಇದಕ್ಕೋಸ್ಕರ ಒಂದು ಡೆಡಿಕೇಟೆಡ್ ವೀಡಿಯೋ ಮಾಡ್ತೀನಿ. ಯಾರನ್ನ ಟ್ರಾನ್ಸ್ಪೋರ್ಟರ್ನ ಇಟ್ಕೊಂಡು ಅವ್ರ ಡೀಟೇಲ್ಸ್ ಎಲ್ಲ ಶೇರ್ ಮಾಡಿ, ಮತ್ತು ಯಾವ್ಯಾವ ಏರಿಯಾ ಏನು ಎತ್ತ ಎಲ್ಲ ಪಕ್ಕ ಒಂದು ಡೆಡಿಕೇಟೆಡ್ ವೀಡಿಯೋ ಮಾಡ್ಕೊಂಡು ತಲೆ ಕೆಡ್ಸ್ಕೊಂಬೇಡ್ರಿ. ಡ್ರೈವರ್ ಆಗಿ ಕಷ್ಟ, ಒಬ್ಬ ಸಾಟಿ ಡ್ರೈವರ್ಗೆ ಇನ್ನೊಬ್ಬ ಸಾಟಿ ಡ್ರೈವರ್ ಹೆಲ್ಪ್ ಮಾಡೇ ಮಾಡ್ತೀನಿ. ನನಗೆ ಎಷ್ಟೊತ್ತಿಗೆ ಹೆಲ್ಪ್ ಮಾಡೋರೆ, ನಾನು ನಿಮ್ಗೆ ಹೆಲ್ಪ್ ಮಾಡ್ತೀನಿ, ತಲೆ ಕೆಡ್ಸ್ಕೊಂಬೇಡಿ. ಬಟ್ ಸ್ವಲ್ಪ ಪೇಷನ್ಸ್ ಇರಲಿ, ಯಾಕಂದ್ರೆ ನನಗೂ ಹೊಸ್ದಾಗಲ್ಲ, ಯಾರು ಕಾಂಟ್ಯಾಕ್ಟ್ ಇಲ್ಲ. ಒನ್ಸ್ ಕಾಂಟ್ಯಾಕ್ಟ್ ಬಂದಮೇಲೆ ಅವ್ರ ಕಡೆಯಿಂದ ಡೈರೆಕ್ಟ್ ಇಡ್ಸ್ಕೊಡ್ತೀನಿ, ತಲೆ ಕೆಡ್ಸ್ಕೊಂಬೇಡ್ರಿ. ಸದ್ಯಕ್ಕೆ ಈ ವಿಡಿಯೋ ಕಡೆ ಬರೋಣ. ಈ ವಿಡಿಯೋ ಏನಪ್ಪ ಅಂದರೆ, ಇವಾಗ ಅಯ್ಯಪ್ಪ ಕೈಲಿ ಸರಿ ನೋತಾ ಒಂದೇ ಕೈ ಅಲ್ಲ, ಈ ಕೈ ಆಗ್ತಾ ಇಲ್ಲ. ಲೆಫ್ಟ್ ಹ್ಯಾಂಡಾಗಿ ಎಷ್ಟೊತ್ತು ಇಟ್ಕೊಳಕ್ಕಾಗಲ್ಲ. ಆದಷ್ಟು ಬ್ಲಾಕ್ ಮಾಡ್ತೀನಿ. ಮುಂದಕ್ಕೆ ಹೋಗ್ತಾ ನೀವು ನೋಡ್ತೀರಲ್ಲ, ಬರ್ರಿ ಮುಂದಕ್ಕೆ ಹೋಗ್ತಾ ಹೋಗ್ತಾ ಅಲ್ಲೆಲ್ಲ ಮುಂದೆ ಮಾತಾಡ್ತೀನಿ. ಕೈ ನೋತಾ ಇದೆ. ಈ ಹಳ್ಳಿ ಸ್ವಲ್ಪ ದಾಟ್ಬಿಡ್ತೀನಿ. ಹಳ್ಳಿ ರೋಡಲ್ಲ, ಈ ಏನಂತೀರಾ, ಆಪೋಸಿಟ್ ಗಾಡಿಗಳು ಬಂದ್ಬಿಟ್ರೆ ನನಗೆ ಇದಾಗಲ್ಲ. ಮತ್ತು ನೋಡ್ರಿ, ಹಿಂಗಾದ್ರೆ ಕಷ್ಟ. ಬಸ್ಸುಗಳು ಹೋದರೆ ಪಾಸ್ ಆಗೋದು ಸ್ವಲ್ಪ ಕಷ್ಟ. ಹಳ್ಳಿ ರೋಡಲ್ಲ, ಸ್ವಲ್ಪ ತಲೆನೋವು. ಬರ್ರಿ ಮುಂದೆ ಸಿಗಮ್ಮ. ಹಿಂಗಾಗ ಜಾಮ್ ಅವ್ನು ನೋಡ್ರಿ, ಎಲ್ಲೋ ಬಸ್ಸು ಸಿಗಾಕೊಂಬಿಟ್ಟವನೆ. ನಮ್ಮವನು ಹೋಗಲ್ಲ, ಅವನು ಬರಲ್ಲ, ಸರಿ ಹೋಯ್ತು. ಅವ್ನು ನೋಡ್ರಿ ಎಲ್ಲವನೇ, ಇವನು ಈ ಕಡೆ ಹೋಗ್ತಾವನೆ, ಇವನು ಈ ಕಡೆ ಹೋಗ್ತಾವನೆ. <laughs> ನಮ್ಮವನಂತೂ ಅಲ್ಲೇ ಅವನೇ. ಬಸ್ ಅಂತೂ ಪಾಸ್ ಆಯಿತು. ನೋಡ್ರಿ ಎಷ್ಟು ಗ್ಯಾಪ್ ಅದ. ಈ ಕಡೆ ಬಂದರೆ ಇದೇ ತೊಂದರೆ, ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಹಳ್ಳಿ ಮೇಲಲ್ಲ, ಜಾಸ್ತಿ ಗಲಾಟೆ ಮಾಡಿದ್ರೆ ಹಳ್ಳಿಯವ್ರು ಇಟ್ಕೊಂಡು ಹೊಡಿತಾರಷ್ಟೇ. ನನ್ನ ಮಕ್ಳಿಗೆ ಏನಕ್ಕೆ ಬರೋಕೆ ಹೋದ್ರೆ ಈ ಕಡೆ ಅಂತ, ಅದಕ್ಕೆ ಸೈಲೆಂಟಾಗಿ ಹೋಗ್ಬೇಕು. ಯಾಕೆ ನೋಡ್ತಾ ಇಲ್ಲ? ಒಬ್ಬ ಬರ್ತಾನೆ ಗಾಡಿಗಳು. ಓಹೋ, ನನ್ನಿಂದ ನೋಡ್ರಿ ಎಷ್ಟು ಗಾಡಿಗಳು. ಅವ ಪಾಸ್ ಆಯಿತು. ಈಗ ನಮ್ಮ ಕೆಲಸ ಹೋಗೋದೆ. ನೋಡ್ರಿ, ಒಂದೇ ಗಾಡಿ ಬರೋಕ್ಕಾಗೋದು. ಈ ಗ್ಯಾಪಾಗಿ ಎಷ್ಟು ಗಾಡಿ ಅಂತ ಬರ್ತಾವೆ ಹೇಳ್ರಿ. ಹೋದ ವಿಡಿಯೋದಲ್ಲಿ ಇದನ್ನ.
ಸದ್ಯಕ್ಕೆ ಬೂದಿಗೆರೆ ಕ್ರಾಸ್ ಎಂಟ್ರಿ ಆಗಿದ್ದೀನಿ. ವಿಂಡ್ ಬ್ಲಾಸ್ಟ್ ಸ್ವಲ್ಪ ಜಾಸ್ತಿ ಇರ್ಬೋದು, ಇರಲ್ಲ ಇವಾಗ ವಾಯ್ಸು. ಇಲ್ಲಿಂದ ಇನ್ನೊಂದು 7-8 ಕಿಲೋಮೀಟರ್ ಅಷ್ಟೇ. ಪ್ಲಸ್ ಈ ಗಾಡಿದು ಇನ್ನೊಂದು ಮೇನ್ ಫೀಚರ್ ಅಂದ್ರೆ ಇದು inbuilt AC, non AC version ಸಿಗಲ್ಲ, AC version ಸಿಗೋದು ಈ ಆಟೋ. AC ಹೆಂಗಂದ್ರೆ ಇಲ್ಲಿ ಮುಂದೆಯಿಂದ ಬರಲ್ಲ ನಮ್ಕ. ನೋಡಿ ಇಲ್ಲಿ ಕಿಟಕಿ ಓಪನ್ ಇದೆಯಲ್ಲ, ಇದು inbuilt AC. AC off on ಏನಿಲ್ಲ, ಕಿಟಕಿನ ಮುಚ್ಚಿದ್ರೆ ಸಾಕು AC off ಆಗುತ್ತೆ, ತೆಗೆದ್ರೆ AC on. Natural AC system ಇದು. ಅವಾಗ ಆನ್ಸೆಸ್ಟರ್ಸ್ ಕಂಡಿಡ್ದಿದ್ದನ್ನ ಇವಾಗ ಇವ್ರು ಫಾಲೋ ಮಾಡೋರೆ. ಪರವಾಗಿಲ್ಲ, ಆಟೋ AC ಅವಶ್ಯಕತೆನೇ ಇಲ್ಲ, ತಣ್ಣ ಗಾಳಿ. ಇನ್ನು ನಾರ್ಮಲ್ ಆಟೋಗಳಿಗೆಲ್ಲ ಡೋರ್ ಇರಲ್ಲ, ಸೊ ಅದು ಇನ್ನೂ ಚೆನ್ನಾಗಿ ಗಾಳಿ ಬರ್ತದೆ. ಚೆನ್ನಾಗಿದೆ ಫೀಚರು. 360 ಎಲ್ಲ ರೆಕಾರ್ಡ್ ಮಾಡಿದೀನಿ, ನೋಡಿದ್ರೆ ಅನ್ಸುತ್ತೆ ಚೆನ್ನಾಗಿರುತ್ತೆ ಅನ್ಸುತ್ತೆ. ಒಂದು ಹೊಸ ಆ್ಯಂಗಲ್ ಟ್ರೈ ಮಾಡಿದೆ, ಮೂತಿ ಹತ್ರ ಇಟ್ಕೊಂಡು ಒಂಥರ ಏಲಿಯನ್ ಇದ್ದಂಗೆ ಇದ್ದೆ ಅನಿಸ್ತದೆ. ನಿಮ್ಗೆ ಇಷ್ಟ ಆದ್ರೆ ಓಕೆ, ಇಲ್ಲ ಅಂದ್ರೂ ರೇಗ್ಸಿದ್ರು ಪರವಾಗಿಲ್ಲ, ಹೆಂಗೋ ಹಂಗೊಂದು ನಂಗೊಂದು ರಿಯಾಕ್ಟ್ ಮಾಡಿದ್ರೆ ಸಾಕು ನೀವು, ಅದೇ ಖುಷಿ ನಂಗೆ. ಬರ್ರಿ ಈಗ ಟೋಲ್ ಗೀಲ್ ಮುಗಿಸ್ಕೊಂಡು ಏನ ಕಂಟೆಂಟ್ ಇದ್ರೆ ಹಾಕ್ತೀನಿ, ಇಲ್ಲ ಅಂದ್ರೆ ಡೈರೆಕ್ಟಾಗಿ ಅಲ್ಲಿ ಹೋಗ್ಬಿಡಮ್ಮ. ಟೋಲ್ ಬಂತು. ಈ ಆಟೋಗಳಲ್ಲಿ ಹೋದ್ರೆ ಒಂದು ಅಡ್ವಾಂಟೇಜು, ಟೋಲ್ ಕಟ್ಟಂಗೆ ಇರಲ್ಲ, ತಲೆನೋವೇ ಇಲ್ಲ, ನೆಮ್ಮದಿಗೆ ಹೋಗ್ತಾ ಇರ್ಬೋದು. ನೋಡ್ರಿ ಇವಾಗ ನಾನು ಹೋಗ್ತೀನಿ, ಸ್ವಲ್ಪ ಗ್ಯಾಪ್ ಕಮ್ಮಿ ಅದೇ, ಓದೋದೇ ಇಲ್ಲ. ಆಯ್ತು ಅಷ್ಟೇ ನೋಡ್ರಿ, ನೆಮ್ಮದಿಯಾಗಿ ಪಾಸ್ ಆಯ್ತು. ಪಾಸ್ ಆಗಲ್ಲ ಅನ್ಕೊಂಡು ಇಷ್ಟೇ ಎಷ್ಟು ಗ್ಯಾಪ್ ಇತ್ತು, ಬಟ್ ಪಾಸ್ ಆಯ್ತು, ಓಕೆ, ಏನು ಮಾಡೋಕ್ಕಾಗಲ್ಲ. ಇಲ್ಲಿ ಏನು ಬ್ಯಾರಿಕೇಡ್ ಅಷ್ಟಿಲ್ಲ. ಇಟ್ಟದಾಗ ಬಂದ್ರೆ 30 ರೂಪಾಯಿ 40 ರೂಪಾಯಿ ಇರ್ತದೆ ಇಲ್ಲಿ ಟೋಲು. ಈಗ ನೋಡ್ರಿ ನಾವು 1 ರೂಪಾಯಿ ಖರ್ಚಿಲ್ಲ. ಪ್ಲಸ್ ಎಲೆಕ್ಟ್ರಿಕ್ ಗಾಡಿ ಅಲ್ವಾ, ಒಂದ್ಸರ್ತಿ ಚಾರ್ಜ್ ಮಾಡಿದ್ರೆ ಈ ಗಾಡಿ, ಇರಪ್ಪ ಸೌಂಡು, ಒಂದ್ಸತಿ ಈ ಗಾಡಿ ಚಾರ್ಜ್ ಮಾಡಿದ್ರೆ ಕರೆಕ್ಟಾಗಿ 110 ಕಿಲೋಮೀಟರ್ ಬರ್ತದೆ. 110 ಕಿಲೋಮೀಟರ್ ಇಮ್ಯಾಜಿನ್ ಮಾಡ್ಕೊಳ್ರಿ, ಇಲ್ಲಿಂದ ನಾನು ನಮ್ಮ ಅಜ್ಜಿ ಊರಿಗೆ ಹೋಗಿ ಅಲ್ಲೊಂದು 10-20% ಚಾರ್ಜಿಂಗ್ ಹಾಕ್ಕೊಂಡು ಮತ್ತೆ ಮನೆಗೆ ಬಂದ್ಬಿಡ್ಬೋದು 110 ಕಿಲೋಮೀಟ್ರಲ್ಲಿ ನೆಮ್ಮದಿಯಾಗೆ. ಬಟ್ ಸಿಟಿ ಒಳಗಡೆ ನಮ್ಗೊಂದು ಓಡ್ಸೋಕ್ಕಾಗಲ್ಲ. ಈಗಲಿಗೆ ಬೆಸ್ಟ್ ಎಲೆಕ್ಟ್ರಿಕ್ ಗಾಡಿಗಳು. ನಾನು ಲೋಕಲ್ ಬಾಡಿಗೆ ಹೊಡಿಬೋದು ಆಟೋಗಳ ಥರ. ಈ ಕಂಟೈನರ್ ಗಾಡಿ, ಇದು ಬಂದ್ಬಿಟ್ಟು ಕಂಟೈನರ್ ಗಾಡಿ ತೋರಿಸ್ತೀನಿ ಬರ್ರಿ ನಿಮ್ಗೆ. ಇದು ಕಂಟೈನರ್ ಲಾಜಿಸ್ಟಿಕ್ಸ್ಗೆ, ಕಸ್ಟಮರ್ ಗಾಡಿ ಅಲ್ಲ. ಸೊ ಅಷ್ಟು ವರ್ಕೌಟ್ ಆಗಲ್ಲ. ಅಲ್ಟಿ ಗ್ರೀನ್ ಅನ್ನೋ ಕಂಪ್ನಿ ಗಾಡಿ, ಅಂದರೆ ಮಾಡಲ್ ಈ BMTC ಗಾಡಿ ಹೆಂಗೆ ಇದ್ರದ್ದು ಅಶೋಕ್ ಲೇಲ್ಯಾಂಡ್ ಬಿಡ್ತಾವಲ್ಲ, ಆ ಥರ ಆಲ್ಟಿ ಗ್ರೀನ್ ಅನ್ನೋ ಕಂಪ್ನಿ ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿ. ಅದರಲ್ಲಿ ಅಂದರೆ ಅದರಲ್ಲಿ ಕಂಪ್ನಿಯವ್ರು ತೊಗೊಂಡಿರೋದು ಗಾಡಿನ. ಅನುಷ್ ಅವ್ರೇನೋ ಹೇಳ್ತವ್ರೆ, ಏನು ಮೇಡಮ್ ವೈಟ್ ಗೋಲ್ಡ್, ನಿಮ್ಮ ಚಿನ್ನವನ್ನು ಮಾರಿ ತಕ್ಷಣ ಹಣವನ್ನು ಪಡೆಯಿರಿ. ಚಿನ್ನ ತೊಗೊಳಕ್ ಕಾಸು ಬೇಕಲ್ಲ, ಆಮೇಲೆ ಮಾರಕ್ ಪ್ಲಾನ್ ಹಾಕಮ್ಮ. ಇರೋದೊಂದು 2 ಗ್ರಾಮ್ ಕಿವಿಗ್ಲಾಗವೆ, ಅದು ಬಿಟ್ಟರೆ ಇನ್ನೇನಿಲ್ಲ ನಮ್ಮ ಹತ್ರ. ಓಹೋ ನೋಡ್ರಿ, ಯಾರೋ ಕುಡ್ದು ಬಿಯರ್ ಬಾಟ್ಲ್ ಎಲ್ಲಿ ಬಿಸಾಕೋರೆ. ಅದು ಬಿಟ್ಟು ನಮ್ಮ ಹತ್ರ ಏನಿಲ್ಲ. ಬಟ್ ದುಡಿಯೋಣ ಒಂದಿನ, ಆ ದಿನನೂ ಬರ್ತದೆ. ಕತ್ತು ತುಂಬ ಈ ಗೋಲ್ಡ್ ಮ್ಯಾನ್ ಅಂತ ಯಾರೋ ಇದಾರಲ್ಲ ಹಿಂದಿಯಲ್ಲಿ, ಕತ್ತು ತುಂಬ ಗೋಲ್ಡ್ ಹಾಕೊಂಡು ಓಡಾಡ್ತಾರಲ್ಲ, ಹಂಗಿಲ್ಲ ಅಂದ್ರೆ ಪರವಾಗಿಲ್ಲ, ಒಂದು ಸಿಂಪಲ್ ಗೋಲ್ಡ್ ಚೈನ್ ಹಾಕೊಬೇಕು ಅಂತ ಆಸೆ. ನಮ್ಕ ಮನೆಗ್ಲ ಮಾಡಿಟ್ಟು ಹೋಗಿಲ್ಲ, ತಿಗ ಮುಚ್ಕೊಂಡು ದುಡಿಬೇಕು, ದುಡಿತಾ ಇದೀವಿ ಅಷ್ಟೇ. ದುಡ್ದೊಂದಿನ ಹಾಕ ನಾನು ಬರ್ರಿ, ಇನ್ನ ಏನು ಜೀವನ ಎಷ್ಟದೆ, ಇನ್ನ 40-50 ವರ್ಷ ಬದುಕಿರ್ತೀವಿ, ಅಷ್ಟರೊಳಗೆ ಯಾವತ್ತೊಂದಿನ ಹಾಕೋಣ, ಆ ದಿನ ಬರಲಿ ಅಂತ ಕೋರ್ಕೊಂತೀನಿ ಅಷ್ಟೇ. ಸದ್ಯಕ್ಕೆ ಬರ್ರಿ, ಆ ಲೋಡಿಂಗ್ ಪಾಯಿಂಟ್ ಹತ್ರ ಹೋಗಿ ಸಿಗ್ತೀನಿ. ಸದ್ಯಕ್ಕೆ ಅನ್ಲೋಡ್ ಪಾಯಿಂಟ್ ರೀಚ್ ಆಗಿದ್ದೀವಿ. ನಮ್ಮ ಗಾಡಿ ನೋಡ್ಬೋದು, ಇದು ನಮ್ಮ ಗಾಡಿ, ನಾವು ಓಡಿಸ್ಕೊಂಬಂದಿದ್ದು ಗಾಡಿ ಇದೆ, ದೊಡ್ಡ ಗಾಡಿ. ಮತ್ತು ಲೋಡಿಂಗ್ ಪಾಯಿಂಟ್ ಇಲ್ಲೇ, ಹೊಸಕೋಟೆ ಪಾಯಿಂಟು. ಹೊಸಕೋಟೆಯಿಂದ ಒಂದು 5-6 ಕಿಲೋಮೀಟ್ರ್ ದೂರ ಅಷ್ಟೇ. ನೋಡ್ರಿ, ಇದು MT ಹಿಂಗಿರ್ತದೆ ಕಂಟೈನರ್, ಫುಲ್ ಕಂಟೈನರ್ ಇದು. ಇಷ್ಟು ದೊಡ್ಡ ಕಂಟೈನರು ಇದು ನೋಡ್ರಿ, ಎಷ್ಟು ದೊಡ್ಡದಾಗದೆ. ಆಟೋಗೆ ಎರಡು ಆಟೋನ ಒಳಕ್ಕೆ ಹಾಕ್ಬಿಡ್ಬೋದು. ಬರ್ರಿ, ಸದ್ಯಕ್ಕೆ ಅವ್ರು ಲೋಡಿಂಗ್ ಟೈಮ್ ಆದಮೇಲೆ ಫಸ್ಟ್ 360 ಶಾರ್ಟ್ಸ್ ಆ ಥರ ಇದೆ ನೋಡಿ ಚೆಕ್ ಮಾಡ್ತೀನಿ. ಆ ಗ್ಯಾಪಾಗ ಲೋಡಿಂಗ್ ಮಾಡ್ತಾರೆ. ನೆಕ್ಸ್ಟ್ ಲೋಡ್ ಆದ್ಮೇಲೆ ಸಿಗೋಣ ಬನ್ನಿ. ಸದ್ಯಕ್ಕೆ ಲೋಡ್ ಆಗದೆ ಟೈಮ್ ಒಂದು 6:45. ಕತ್ಲು ಲೈಟಾಗಿ ಸ್ಟಾರ್ಟ್ ಆಗದೆ. ಇಲ್ಲಿಂದ 20 ಚಿಲ್ಲರೆ ಇದೆ, ಮರ್ತೋಗಿದ್ದೀನಿ ಎಷ್ಟು ಕಿಲೋಮೀಟ್ರ್ ಅಂತ. ಈ ಆಟೋದಲ್ಲಿ ಹೋಗೋಕ ಹೆಚ್ಚು ಕಮ್ಮಿ ಒಂದು ಆತದ ಒಂದೂವರೆ ಅವರ್ ಆತದೆ, ಒಂದೂವರೆ ಅವರ್ ಮೇಲೆ ಆತದೆ. ಅದು ಬೇರೆ ಇದು ಎಕೋ ನೋಡ್ರಿ, ಎಕೋ ಅಂತಿದೆಯಲ್ಲ ಇಲ್ಲಿ, ಎಫ್ ಇದೆಯಲ್ಲ, ಎಫ್ ಮೇಲೆ ಎಕೋ ಅಂತಿದೆ. ಇದು ಎಕೋ ಸ್ಪೀಡಲ್ಲಿ ಹೋಗ್ತಾ ಇರೋದು. ಅದ್ರ ಪಕ್ಕ ಪವರ್ ಅಂತಿದೆ, ಬಿ ಮೋಡು, ಅದು 60ರವರೆಗೂ ಹೋಗುತ್ತೆ. ಬಟ್ ನಾನು ಈ ಟ್ರಿಪ್ ಮುಗಿಸ್ಕೊಂಡು ವಾಪಸ್ ಮನೆಗೆ ಹೋಗೋಕೆ ಹತ್ತೋದು 80-85 ಕಿಲೋಮೀಟ್ರ್ ಆಗುತ್ತೆ. ಸೊ ಎಕೋದಲ್ಲಿ ಹೋದ್ರೆ ಬೆಟರು. 36, 37 ನೋಡಿ, ಈ ಸ್ಪೀಡು 36ಗೆ ಲಾಸ್ಟು. ಸದ್ಯಕ್ಕೆ 31ರಲ್ಲಿ ಹೋಗ್ತಾ ಇದೀನಿ. ಬೂಸ್ಟ್ ಮೋಡ್ ಹಾಕೊಂಡ್ರೆ ಹೆಂಗ್ ಗೊತ್ತಾ, 60ವರೆಗೂ ಹೋಗುತ್ತೆ. ಅಪ್ಪ ಈ ಆಟೋ, ಅಪ್ಪ ರೋಡು ಕನ್ಸ್ಟ್ರಕ್ಟ್ ಮಾಡ್ತಾವ್ರೆ.
ಈ ಗಾಡಿಗಳ ಸಸ್ಪೆನ್ಷನ್ ಅಷ್ಟು ಸ್ಮೂತ್ ಇರಲ್ಲ, ಸಸ್ಪೆನ್ಷನ್ ಇರೋದೇ ಗೊತ್ತಾಗಲ್ಲ, ಎಗ್ರಿ ಎಗ್ರಿ ಬಿಸಾಕ್ತದೆ. ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಷ್ಟೇ. ಸದ್ಯಕ್ಕೆ ಟ್ರೈನ್ ಹೋಗ್ತಾ ಇದೆ. ನಮ್ಮ ಕೈಯಲ್ಲಿ ಟ್ರಾಫಿಕ್ ಜಾಮ್ ಆಗೋದು, ಎಲ್ಲ ಗಾಡಿಗಳು ನೋಡಿ ಸೈಡ್ಗೆ ಹಾಕ್ಸವ್ರೆ, ನಮ್ಮ ಗಾಡಿ ಸೈಡ್ ಅದ. ಇದೋದ್ಮೇಲೆ ಇನ್ನೂ ಒಂದು ಟ್ರೈನ್ ಇದೆ ಅನ್ಸುತ್ತೆ. ಲಾಸ್ಟ್ ಟೈಮು 3 ಟ್ರೈನ್ ಹೋಗೋರ್ಗೂ ಕಾತಿದ್ದೀನಿ, 3 ಟ್ರೈನ್ ಹೋಗೋರ್ಗೂ ಕಾತ್ ಮತ್ತೆ ಹೋಗಿದ್ದು. ಈ ಟೈಮು 3 ಟ್ರೈನ್ ಆಗುತ್ತೋ 2 ಟ್ರೈನ್ ಆಗುತ್ತೋ ಗೊತ್ತಿಲ್ಲ. ಒಂದ್ನಲ್ಲಿ ಒಂದು ಹೋಯ್ತು. ಈಗ ಬಿಡ್ತಾರೆ ನೋಡೋಣ. ಬಟ್ ಅಲ್ಲಿ ನೋಡ್ರಿ ಕಾಣಿಸ್ತಾ ಇರ್ಬೋದು, ಅಲ್ಲಿ ಲೈನಾಗಿದೆ ಗಾಡಿಗಳು. ಏಯ್ ಏಯ್ ಟ್ರೈನಿಂದ ಬಗಲ್ಕೊಂಡು ಹೋಗ್ತವ್ರು. ಟ್ರೈನ್ ಹತ್ತಿದ್ರೆ ಕೈಮಾ ಆಗುತ್ತೆ ಇದು. ಹಾಂ ಹಾಂ ತೆಗಿತಾವ್ರು, ಬರ್ರಿ ಹೋಗಮ್ಮ. ನೋಡ್ರಿ ಎಷ್ಟು ಜನ ನಿಂತವ್ರಿ ಎಲ್ಲ. ನಾವು ಪಾಸ್ ಆದ್ಮೇಲೆ ಮತ್ತೆ ಪಾಸ್ ಆಗೋದು, ಅಷ್ಟವರೆಗೂ ಪಾಪ ಪಾಸೇ ಆಗಲ್ಲ. ಹಿಂದೆ ಒಂದು 10 ಲಾರಿ ಪಾಸ್ ಆದೆ, ಇನ್ನೂ ನಿಂತ ಇದ್ದಾವೆ. ಹ್ಞೂ ಹ್ಞೂ ಇನ್ನೂ ಅದಲ್ಲಪ್ಪ. ಇದಕ್ಕ ಅಮೆಝಾನು ರೀಚ್ ಆದ್ವಿ. ಅದೆಲ್ಲ ಇದೆಲ್ಲ delivery.comದು, ಇದೆಲ್ಲ ಅಮೆಝಾನ್ದು. ಈಗ ಬರ್ರಿ ಎಂಟ್ರಿ ಮಾಡಿಸ್ಕೊಂಡು ಸಿಗ. ಸದ್ಯಕ್ಕೆ ಅನ್ಲೋಡ್ ಆಗೋದು ನೋಡ್ರಿ, ಅನ್ಲೋಡ್ ಜಾಗ ಇಲ್ಲಿ ಸೆಕ್ಯೂರಿಟಿ ಚೆಕಪ್ ಆಗ್ತಾ ಇದೆ. ಈಗ ಅನ್ಲೋಡ್ ಮುಗಿಸ್ಕೊಂಡು ಡೈರೆಕ್ಟಾಗಿ ಮನೆ ಕಡೆ ಹೋಗೋದೆ. ಸದ್ಯಕ್ಕೆ ಅನ್ಲೋಡ್ ಮಾಡ್ಕೊಂಡು ಬಂದೆ. ಅಲ್ಲಿ ಒಳಗಡೆ ಎಲ್ಲ ಕ್ಯಾಮ್ರಾ ರೆಕಾರ್ಡ್ ಮಾಡೋಕೆ ಬಿಡಲ್ಲ, ಒಳಗಡೆ ಎಲ್ಲ ಕ್ಯಾಮ್ರಾ ರೆಕಾರ್ಡ್ ಮಾಡೋಕೆ ಬಿಡಲ್ಲ, ಯಾಕಂದರೆ ಅವರು ಸೇಫ್ಟಿ ಇರ್ತಾವಲ್ಲ. ಗೇಟಿಂದ ಆಚೆ ಬಂದೆ, ಗೇಟ್ ಪಾಸ್ ಇಸ್ಕೊಂಡು ಡೈರೆಕ್ಟಾಗಿ ಸ್ವಲ್ಪ ಮುಂದೆ ಒಂದು ಲೆಫ್ಟ್ ಹಾಕ್ಕೊಂಡಿದ್ದೀನಿ. ಸಾಕಿ ವಿಡಿಯೋ ಇಲ್ಲಿಗೆ ಏನು ಮಾಡಿ ಚಿಕ್ಕದಾಗಿ ವಿಡಿಯೋ ಅನಿಸುತ್ತಾ. ಬಟ್ ಏನು ಮಾಡೋಕ್ಕೆ ಮುಂಚೆ ಇನ್ನೊಂದು ಏನಪ್ಪ ಅಂದರೆ, ಮೊನ್ನೆ ರೀಸೆಂಟಾಗಿ ಮಂತ್ರಾಲಯ ಹೋಗಿ ಬಂದಲ್ಲ, ಹೋಗಿ ಬಂದಾದಮೇಲೆ ಇನ್ಸ್ಟಾದಲ್ಲಿ ಒಬ್ರು ಮೆಸೇಜ್ ಹಾಕಿದ್ರು. ಬಟ್ ಅವ್ರ ಹೆಸ್ರು ಹೇಳೋದು ಬೇಡ, ಅವ್ರ ಪಾಪ ಬೇಜಾರು ಮಾಡ್ಕೊತಾರೆ, ಇಲ್ಲಾಂದರೆ ಸುಮ್ಮನೆ ನನ್ನ ಫಾಲೋವರ್ಸ್ ಯಾರನ್ನ ಹೋಗಿ ಬೈದ್ಗಿದ್ದವರು. ಅವನೇನು ಮೆಸೇಜ್ ಹಾಕಿದ್ದಂದರೆ, ಬ್ರೋ ನೀವು ನೋಡಿದ್ರೆ ಡ್ರೈವರು ಡ್ರೈವರು ನಾನು ಕಷ್ಟ ಬೀಳ್ತಾ ಇದ್ದೀನಿ, ನಾನು ಅದು ಮಾಡ್ತಾ ಇದ್ದೀನಿ ಇದು ಮಾಡ್ತೀನಿ ಅಂತ ಇನ್ಸ್ಟಾದಲ್ಲಿ ಫೇಸ್ಬುಕ್ಕಲ್ಲಿ ಯೂಟ್ಯೂಬಲ್ಲಿ ಹಾಕ್ತೀರಾ, ನೋಡಿದ್ರೆ ಧರ್ಮಸ್ಥಳ ಅಂತ ಕಾರಾಗ ಆರಾಮಾಗಿ ಮಜಾ ಮಾಡ್ತಾಯಿದ್ದೀರಾ, ಸುಮ್ಮನೆ ಕಂಟೆಂಟ್ಗೋಸ್ಕರ ನೀವು ಹಿಂಗೆಲ್ಲ ಮಾಡ್ತಾಯಿದ್ದೀರಾ ಅಂತ ಮೆಸೇಜ್ ಹಾಕಿದ್ದ. ನನಗೆ ಅದು ನೋಡಿ ಬೇಜಾರಾಗೋಯ್ತು. ನಾನೇನು ಗುರು ಸುಮ್ಮನೆ ಡ್ರೈವರ್ ಥರ ಪೋರ್ಟ್ರೇಟ್ ಮಾಡಲಿ, ನನ್ನ ಗಾಡಿ ಅದೇ, ನನ್ನ ಕಷ್ಟ ಅದೇ, ನಾನು ದುಡಿತಾ ಇದ್ದೀನಿ, ಅದು ಬಿಟ್ಬಿಟ್ಟು ಸುಮ್ಮನೆ ಬೇರೆಯವ್ರ ಗಾಡಿ ಇಟ್ಕೊಂಡು ನಾನು ಕಂಟೆಂಟ್ಗೋಸ್ಕರ ಗಾಡಿ ಡ್ರೈವಿಂಗ್ ಮಾಡಲಾ ಹೇಳ್ರಿ? ಅದು ಅವ್ನು ಯಾವ ಇಂಟೆನ್ಷನಾಗಿ ಹೇಳೋಣ ಗೊತ್ತಿಲ್ಲ, ಅದು ಏನು ಹೇಳಬೇಕೋ ಅರ್ಥ ಆಗ್ತಾ ಇಲ್ಲ. ಬಟ್ ಅಪ್ಪೆ ನಿಂಗೇನು ಹೇಳ್ತೀನಿ ಅಂದರೆ, ಒಂದ್ಸತಿ ಬಾ ನನ್ನ ಜೊತೆ, ಒಂದಿನ ಓಡಾಡು ನನ್ನ ಗಾಡಿಯಾಗ, ಗೊತ್ತಾಗದು ನಮ್ಮ ಬಾದಿಗ್ಲಿ ಏನು ಅಂತ. ತಿಂಗ್ಳು ಕಮಿಟ್ಮೆಂಟು, ನಿನ್ನ ತಿಂಗ್ಳಿಗೆ ಸ್ಯಾಲ್ರಿಗೂ ಸಾಲಲ್ಲ ಅಷ್ಟು ಕಮಿಟ್ಮೆಂಟ್ ಅದು ನಂಗೆ. ಏನು ಮಾಡೋಕ್ಕಾಗಲ್ಲ, ಎಲ್ಲರ ಸಾಮಾನು ಇರಬೇಕು ಅಂದ್ಬಿಟ್ಟು ಕಮಿಟ್ಮೆಂಟ್ ಜಾಸ್ತಿ ಮಾಡ್ಕೊಂಡಿದ್ದೀನಿ. ಆ ಕಮಿಟ್ಮೆಂಟ್ ಎಲ್ಲ ತೀರೋದ್ರೆ ಒಂದು 10,000 ದಿನ ಬದುಕ್ಬಿಡ್ತೀನಿ ನಾನು, ಒಂದು 10,000 ದಿನ ಬದುಕ್ಬಿಡ್ತೀನಿ. ಬಟ್ ಏನು ಮಾಡೋಣ, ಪರಿಸ್ಥಿತಿಗಳು ಈ ಥರ ಆಗದೆ.
ಬಿಡ್ರಿ, ಏನು ಮಾಡೋಕ್ಕಾಗಲ್ಲ. ಅವನ ಒಪಿನಿಯನ್ ಅವ್ನು ಹೇಳಿದ್ದಾನೆ, ನನ್ನ ಒಪಿನಿಯನ್ ನಾನು ಹೇಳಿದ್ದೀನಿ. ಹೇಳೋರು ಹೇಳ್ತಾ ಇರ್ತಾರೆ. ನನ್ನ ಕೆಲಸ ನಾನು ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ನಾನಂತೂ ವೀಡಿಯೋಗೆ ಹಾಕೇ ಹಾಕ್ತೀನಿ, ಇನ್ಸ್ಟಾದಲ್ಲಿ ಸ್ಟೋರಿಗೆ ಹಾಕೇ ಹಾಕ್ತೀನಿ ನಾನು ಏನೇನು ಮಾಡ್ತಾ ಇದ್ದೀನಿ ಅಂತ. ಇಷ್ಟ ಇಲ್ಲ ಅಂದರೆ ಅನ್ಫಾಲೋ ಮಾಡ್ಕೊಂಬಿಡಪ್ಪ, ಏನೋ ಬೇಜಾರು ಮಾಡ್ಕೊಂಡು ಹೋಗ್ಬೇಡ. ಹೆಸ್ರೇನು ಹೇಳಕ್ಕೆ ಹೋಗಲ್ಲ, ನಿಮ್ಗೆ ಅರ್ಥ ಆಗಿರ್ತದೆ ನೋಡಿದರೆ. ನಾವು ಕಷ್ಟ ಬೀಳ್ತಾ ಇದೀವಿ ಅಂತ ತೋರ್ಸ್ಕೊಳೋದು ಬೇಡ. ನಮ್ಮ ಮನೆ ಕಮಿಟ್ಮೆಂಟ್ಗಳು ನೋಡ್ರೆ ನಾವು ಕಷ್ಟ ಬೀಳಲೇಬೇಕು, ಅವಶ್ಯಕತೆ ಅಂತೀರ, ಬೇರೆ ಆಪ್ಷನ್ ಇರಲ್ಲ, ಆ ಥರ ಇರ್ತದೆ. ನೀವು ಸುಮ್ಮನೆ ಪೋಟ್ರೆ ಮಾಡ್ತಾ ಇದೀನಿ ಅನ್ಕೊತಾ ಇದ್ದೆ. ನಿನ್ನ ಲೆಕ್ಕ ಇದ್ದರೆ ಹಂಗೆ ಅನ್ಕೊ. ನಾನು ಸುಮ್ಮನೆ ನನ್ನ ಕೋಟೆ ಅದಿಷ್ಣು ಸುಮ್ಮನೆ ನಿಮ್ಗೆ ತೋರ್ಸ್ಕೊಳಕ್ಕೆ ಬಡವನ್ ಥರ ಬಿಲ್ಡಪ್ ಕೊಡ್ತಾ ಇದ್ದೀನಿ. ಹಂಗೆ ಅನ್ಕೊ. ಯಾಕೆ ಬರ್ರಿ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮ್ಗೆ ವೀಡಿಯೋ ಇಷ್ಟ ಆಯಿತು ಅನಿಸ್ತದೆ. ನಿಮ್ಗೆ ವೀಡಿಯೋ ಇಷ್ಟ ಆದರೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡೋಂತ ಬರೆಯೋಕೆ ಹೋಗ್ಬೇಡ್ರಿ. ಪ್ಲಸ್ ಬೆಲ್ ಐಕಾನ್ ಹೊತ್ತೆ. ಇಷ್ಟು ಲಾಸ್ಟ್ವರೆಗೂ ಬಂದಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಬಿಟ್ರೆ, ಪ್ಲಸ್ ಬೆಲ್ ಐಕಾನ್ ಹೊತ್ತೆ, ಸೊ that ನಿಮಗೆ ಇನ್ಸ್ಟೆಂಟ್ ಅಪ್ಡೇಟ್ ಸಿಕ್ಕಲಿ ಅಂತ. ಮತ್ತು ಇನ್ಸ್ಟಾದಲ್ಲಿ ಹೋಗಿ ಫಾಲೋ ಮಾಡಿದ್ರೆ, ಒಂದು ಎರಡು ಮೂರು ವೀಡಿಯೋ ನೋಡಿರಿ, ಇಷ್ಟ ಆದರೆ ಮಾತ್ರ ಫಾಲೋ ಮಾಡಿರಿ, ಇಲ್ಲಾಂದರೆ ಕಮೆಂಟ್ ಹಾಕ್ರಿ, ಏನು ಬೆಟರ್ ಮಾಡ್ಕೊಳ್ಳಿ ಅಂತ ನೋಡೋಣ, ಚೇಂಜ್ ಮಾಡ್ಕೊಳ್ಳೋಣ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋ ಸಿಗ್ತೀನಿ. Until then, take care, bye. Jai Shriram, Jai Anjaneya.